ಸ್ಯಾಮ್ಸಂಗ್ ಫೋನ್ ಥರ ನೀನು ಇದ್ರು ಸೇಮು ಹ್ಯಾಂಗಿಂಗ್ ಆದಾಗ ತಲೆ ಮೇಲೆ ಬಿಟ್ಟು ರೀಸ್ಟಾರ್ಟ್ ಮಾಡಬೇಕು. ಎಲ್ಲ ಗಾಡೀಲಿ ಇಳಿದೆಗೋಳ ಶಬಾಷ್. ನೋಡು, ಗ್ರಾಮೀಣ ಪ್ರತಿಭೆ ಅಂದ್ರೆ ನೀನೇ ಕಣ, ಕಲಾವಿದ ಕಣ ನೀನು. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಮಾತಾಡ್ತಾ ಇದ್ದೀನಿ. Welcome to 90s reality.
ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನೆ ಮನುಜ ಅಂತಾರೆ. ಆದ್ರೆ ತಪ್ಪು ತಪ್ಪಾಗಿ ಗಾಡಿಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಜನಗಳ ಕೈಲಿ ಉಗಿಸ್ಕೊಂಡ್ಮೇಲೆ ಇವತ್ತು ತಿದ್ಕೊಂಡವ್ರೆ. ಇವತ್ತಿಲ್ಲಿ ನಾವು ನೋಡಕ್ ಬಂದಿರೋ ಗಾಡಿ ಯಾವುದು ಅಂದ್ರೆ India's high selling EV scooters Ola S1 Pro launching ಮಾಡಲು, ಲೇಟೆಸ್ಟ್ ಮಾಡಲು.
ನೀವು ಗನ್ನಲ್ಲಿ ಎಷ್ಟು ಜನ ಹೆದರ್ಸಿದಿರೋ ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಹೆದರ್ಸಿದ್ದೀನಿ.
ಓಲಾ ಅಂತ ಇದ್ದಾಗ ನಮಗೆ ಫಸ್ಟ್ ನೆನಪಾಗೋದು ಓಲಾ ಕ್ಯಾಬ್ಸು. ನಮ್ಮ ಭಾರತದ ಕಂಪ್ನಿ. ಇವ್ರು ಕ್ಯಾಬ್ ಓಡಿಸಿ ಓಡಿಸಿ ಬೇಜಾರಾಗ್ಬಿಟ್ಟು ಇವಾಗ ಸ್ಕೂಟರ್ ಮ್ಯಾನುಫ್ಯಾಕ್ಚರಿಂಗ್ ಇಳಿದ್ಬಿಟ್ಟವ್ರೆ. ಬೇರೆ ಬೇರೆ ಆಟೋಮೊಬೈಲ್ ಕಂಪನಿಗಳು EV ಸ್ಕೂಟರ್ಸ್ನ ಬಿಟ್ಟಾಗ ಇವರು ಬಿಸ್ನೆಸ್ ಎಕ್ಸ್ಪೆಂಡ್ ಮಾಡೋಕ್ಕೋಸ್ಕರ ನಂದು ಒಂದು ಇರ್ಲಿ ಅಂತ ಬಿಟ್ಟಿದ್ದ ಗಾಡಿನೇ olaS1pro.
ಅಣ್ಣ, ನಮ್ಮ ಮನೇಲಿ ಕರೆಂಟ್ ಇಲ್ಲ.
ಆಯ್ತು ಬಿಡು. ಏನಂದೆ?
ಒಂದು ಕಾಲದಲ್ಲಿ ಎಲೆಕ್ಟ್ರಿಕ್ ಗಾಡಿಗಳನ್ನ ನೋಡಿ ಇಂಥ ಗಾಡಿನ ಯಾರಿಗೂ ತಗೋತಾರೆ ಅಂತ ನನ್ನ ಬಾಯಲ್ಲೇ ಬರ್ತಾ ಇತ್ತು. ಆದ್ರೆ ಇವತ್ತು ಓಲಾ ಗಾಡಿನ ಓಡಿಸಿದ್ಮೇಲೆ ಈ ಥರ ನಾನೊಂದು ತಗೊಂಡ್ ಮಡಿಕೋಬೇಕು ಅನ್ಸ್ಬಿಟ್ಟಿದೆ.
ಅದನ್ನ ನಾನು ತಕ್ಕತ್ತೀನಿ, ನೀನ್ ಸ್ವಲ್ಪ ಮುಚ್ಕೋ.
ಬಿಡೋ ಗಾಡಿನ ಬಿಡುವಾಗಲೇ ಕರೆಕ್ಟಾಗಿ ಬಿಟ್ಟಿದ್ರೆ ಜನ ಕಾಲಲ್ಲಿರೋದನ್ನ ಕೈಗೆ ತಗೋತಿರ್ಲಿಲ್ಲ. ಹಳೆ ಗಾಡಿಲಿ ಇದ್ದಂಥ ಡ್ರಾಬ್ಯಾಕ್ನ ಅವ್ರು ಹೊಸ ಗಾಡಿಲಿ ಎಷ್ಟು ಮಟ್ಟಕ್ಕೆ ಫಿಕ್ಸ್ ಮಾಡೋರೆ ಅಂತ ನೋಡೋಣ.
ನಮ್ಮ ತಾಯಣೆ ಮಾಡೋರ ಹೇಳೋಣ.
ಮಾಡೋರೆ.
ನನ್ನ ಮೇಲೆ ಆಣೆ ಇಟ್ಟು.
ಈ ಗಾಡಿ ಸಸ್ಪೆನ್ಷನ್ ವಿಷಯಕ್ಕೆ ಬಂದ್ರೆ ಈ ಗಾಡಿಲಿ ಹೊಸದಾಗೇನೋ ಕಿತ್ತು ದಬಾಕ್ಬಿಡ್ತೀನಿ ಅಂತ ಮೋನೋ ಸಸ್ಪೆನ್ಷನ್ ಮುಂದೆ ಇಟ್ಟ. ಗಾಡಿಲಿ ಸಸ್ಪೆನ್ಷನ್ ಮುರಿದಾಗ ಜೀವ ಉಳಿಸ್ಕೊಂಡಿರೋದೇ ಹೆಚ್ಚು ಎಷ್ಟೋ ಜನ. ನೀವು ಜನರೇಷನ್ 2 ಅಲ್ಲಿ ಸಸ್ಪೆನ್ಷನ್ ನೋಡ್ತೀರಾ ಅಂದ್ರೆ ಇದ್ರಲ್ಲಿ ನಿಮಗೆ ಡ್ಯೂಯಲ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ. Far to far better upgrade.
ನಿಮಗೆ ಫಸ್ಟ್ ಜನರೇಷನ್ಗಿಂತ ಸೆಕೆಂಡ್ ಜನರೇಷನ್ ಅಲ್ಲಿ ಪವರ್ ಆಗಿರ್ಬೋದು, ಬ್ರೇಕಿಂಗ್ ಆಗಿರ್ಬೋದು, ಸಸ್ಪೆನ್ಷನ್ ಆಗಿರ್ಬೋದು, ತುಂಬಾನೇ ಚೇಂಜಸ್ ಆಗಿದೆ.
ನಾವು ಹೆಚ್ಚು ಕಮ್ಮಿ ಮೊಪೆಡ್ಗಳನ್ನ ತಗೊಳ್ಳೋದೇನಕ್ಕೆ ಅಂದ್ರೆ ನಮ್ಮ ಸಾಮಾನುಗಳನ್ನ ನಾವು ಕರೆಕ್ಟಾಗಿ ಇಟ್ಕೊಂಡೋಗೋಣ ಅಂತ. ಆದ್ರೆ ಈ ಗಾಡಿಲಿ ಇವನು ಅದನ್ನು ಹಾಳು ಮಾಡಿದ್ದ. ಆದ್ರೆ ಈಗ ಬಂದಿರೋಂಥ ಜನರೇಷನ್ಗಳಲ್ಲಿ ನಮ್ಮ ಸಾಮಾನ್ ಚಿಕ್ಕದಾಗಿದ್ರು ದೊಡ್ಡದಾಗಿದ್ರು ಆರಾಮಾಗಿ ಇಟ್ಕೊಂಡು. ಇಲ್ಲಿ ಬ್ಯಾಟ್ರಿ ಪೊಸಿಷನ್ ಚೇಂಜ್ ಮಾಡಿ ಸಾಮಾನ್ ಇಕ್ಕಕ್ಕೆ ಜಾಗ ಮಾಡವನೆ.
ಸಾಮಾನ್ ವಾರಂಟಿ ಕೊಟ್ಟವನಾ?
ಈ ಗಾಡಿಲಿ ನಿಮಗೆ 4 ಮೋಡ್ ಬರುತ್ತೆ. Eco mode, normal mode, sports mode, hyper mode ಅಂತ. ಈ ಗಾಡಿನ ನನಗೆ ಹೈಪರ್ ಮೋಡಲ್ಲಿ ಹೊಡೆದು ಲವ್ ಆಗ್ಬಿಡ್ತು ಗುರು. ಆಲ್ಮೋಸ್ಟ್ ಆಲ್ ಹಪ್ಪಿದೆ. ಅಪ್ಪಲ್ಲಿ ನಿಮಗೆ ಹೈಪರ್ ಮೋಡಲ್ಲಿ ಗಾಡಿ ಎಷ್ಟು ಪವರ್ ಜನರೇಟ್ ಮಾಡುತ್ತೆ ಅಂತ ಎರಡು ಗಾಡಿನ ಡ್ರ್ಯಾಗ್ ರೇಸ್ ಮಾಡಿ ನಿಮಗೆ ತೋರಿಸ್ತೀನಿ. 1 2 3 ಗೋ. ನೋಡಿ, ಅವ್ನು ಮುಂದೆನೇ ಬಿಟ್ಟಿದ್ದೀನಿ.
No comments, no comments.
ನನ್ನ KTM ಅಲ್ಲಿ ಡಾಮಿನಾರ್ ಜನರೇಟ್ ಮಾಡುವಂತ ಪವರ್ ಜನರೇಟ್ ಮಾಡ್ತಾ ಇದೆ ಇದು.
ನೀವು ಹಳೆ ಓಲಾ ಬಗ್ಗೆ ಓನರ್ಶಿಪ್ ರಿವ್ಯೂ ಕೇಳಬೇಕು ಅಂದ್ರೆ ಓನರ್ ಇಲ್ಲೇ ಅವನೇ.
ಹಣೆ ಬರ.
ಹಳೆ ಗಾಡಿಲಿ ಏನು motor ಬರ್ತಾ ಇತ್ತು, ಹೊಸ ಗಾಡಿಲೂ ಅದೇ motor ಹಾಕ್ಬಿಟ್ಟವನೆ. ಆದ್ರೆ ನಿಮಗೆ ಹಳೆ ಗಾಡಿ ಇನಿಷಿಯಲ್ ಆಗಿ ಪವರ್ ಜನರೇಟ್ ಮಾಡ್ತಾ ಇರಲಿಲ್ಲ, ಜನ ಕೂತ್ಕೊಂಡ್ರೆ ಎತ್ಕತಾನೆ ಇರಲಿಲ್ಲ. ಅದಕ್ಕೆ ಹೊಸ ಗಾಡಿಲಿ ನಿಮಗೆ 30 to 40% power generate ಮಾಡುವಂತ ಓಪನ್ ಬೆಲ್ಟ್ ಕನ್ವೇಯರ್ motor ನ ಇನ್ಸ್ಟಾಲ್ ಮಾಡೋನೆ.
ಆದ್ರೂ ಕೂಡ ನಿಮ್ಮ ಮನೇಲಿ ಕರೆಂಟ್ ಇಲ್ಲದೆ ಇರೋ ಟೈಮಲ್ಲಿ ಈ ಗಾಡಿ ಇದ್ದು ಗಾಡಿಲಿ ಬ್ಯಾಟ್ರಿ ಇಲ್ಲ ಅಂದ್ರೆ ಪ್ರೋಗ್ರಾಮ್ಗೆ ಹೋಗ್ಬೇಕು ಅಂದಾಗ ಅವತ್ತು ನೀವು ಅನ್ಕೊಂಡಿರೋ ಪ್ರೋಗ್ರಾಮ್ ಚೊಂಬೆ. ಈ ಗಾಡಿ ಚಾರ್ಜಿಂಗ್ ಬಗ್ಗೆ ಹೇಳ್ಬೇಕು ಅಂದ್ರೆ ನೀವು ಬಾರಲ್ಲಿ ಕುತ್ಕೊಂಡು ಚಾರ್ಜ್ ಆದಷ್ಟು ಬೇಗ ಈ ಗಾಡಿ ಚಾರ್ಜ್ ಆಗಲ್ಲ. ಮಿನಿಮಮ್ 6 to 7 hours ಬೇಕು ಗುರು.
ನನಗೆ ಕನ್ಫರ್ಮ್ ಆಗುತ್ತೆ ಏನು ನೀನ್ ಲೂಸ್ ಮೆಂಟಲ್ ನನ್ ಮಗ ಅಂತ.
ಕಿಲೋಮೀಟರ್ ರೇಂಜ್ ಬಗ್ಗೆ ನೋಡಬೇಕು ಅಂದ್ರೆ ಹಳೆ ಗಾಡಿಗಿಂತ ಹೊಸ ಗಾಡಿಲಿ 15ರಿಂದ 20 ಕಿಲೋಮೀಟರ್ ಜಾಸ್ತಿ ಬರ್ತದೆ ಗುರು.
ನಾನು ಓವರ್ ಆಲ್ ಆಗಿ ಫೈನಲ್ ಆಗಿ ಏನು ಹೇಳ್ತೀನಿ ಅಂದರೆ, ಯಾವುದಾದ್ರೂ ಒಂದು ಗಾಡಿ ಹೊಸದಾಗಿ ಮಾರ್ಕೆಟಿಗೆ ಬಂದಾಗ ಜನ ಓಡೋಗಿ ತಗೊಳ್ಳೋದ್ರ ಬದಲು ಆ ಗಾಡಿ ಫಸ್ಟ್ ಬ್ಯಾಚ್ ಹೋಗಿ ಸೆಕೆಂಡ್ ಬ್ಯಾಚ್ ಬರೋವರೆಗೂ ಕಾಯಬೇಕು. ಇಲ್ಲ ಅಂದರೆ ಫಸ್ಟ್ ಜನ್ರೇಷನ್ ಥರ ಮೋಸ ಹೋಗ್ಬಿಡ್ತೀರಾ.